ನಾನು ನೋಡಿ ಇವತ್ತು ಎಷ್ಟು ಗರಿ ಗರಿಯಾದಂಥ ಆಲೂಗೆಡ್ಡೆ ಮತ್ತು ಕಡಲೆ ಬೀಜ ಬಳಸಿ ಆಲೂ ವಡೆ ಅಂತ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ, ಮೇಲ್ಗಡೆ ಅಷ್ಟು ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಮತ್ತು ಅಷ್ಟು ಸಾಫ್ಟಾಗಿರ್ತೈತೆ. ಇಂತಹ ವಡೆಯನ್ನೇ ಮನೆಯಲ್ಲೇ ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಒಂದು ಪಾತ್ರೆ ನಾನು ನೋಡಿ ಆಲೂಗೆಡ್ಡೆನೇ ಸಣ್ಣದಾಗೆ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ನೀವು ಒಂದಾದ್ರೂ ಆಲೂಗಡ್ಡೆ ಹಾಕೊಳ್ಳಿ, ಇಲ್ಲ ಒಂದಕ್ಕಿಂತ ಜಾಸ್ತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಆಲೂಗಡ್ಡೆ ಹಾಕ್ಕೊಳ್ಳಿ. ಇವತ್ತು ನಾನು ಒಂದೇ ಆಲೂಗಡ್ಡೆಗೆ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ನಾನು ಒಂದು ಬೌಲ್ ಆಗೋವಷ್ಟು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ. ಆ ಒಂದು ಬೌಲ್ ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ನೋಡಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೊಂಡಿದ್ದೆ, ಹಸಿಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕರಿಬೇವು. ಮತ್ತು ನಾನು ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಇದ್ರ ಜೊತೆ ನಾನು ಒಂದು ಅರ್ಧ ಬೌಲಷ್ಟು ಚಿರೋಟಿ ರವೆ ಆಗಲಿ ಇಲ್ಲ ಮೀಡಿಯಮ್ ರವೆ ಆಗಲಿ, ನಿಮ್ಮ ಮನೇಲಿ ಯಾವ ರವೆ ಇರುತ್ತೋ ಆ ರವೆ ಹಾಕ್ಕೊಳ್ಳಿ. ನಾನು ಮೀಡಿಯಮ್ ರವೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಬೌಲಷ್ಟು ಹಾಕ್ತಾಯಿದ್ದೀನಿ. ಇದ್ರ ಜೊತೆ ನಾನು ಒಂದು ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಾಗೆಯೇ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳೋಣ. ನಾನು ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿನ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನೊಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕೋಣ. ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕಿದರೆ ಸಾಕಾಗುತ್ತೆ. ಇದ್ರ ಜೊತೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮನೆಯಲ್ಲೇ ಮಾಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ನೀರು ಹಾಕ್ದಲೇ ಎಲ್ಲನ ನೀಟಾಗಿ ಮಿಕ್ಸ್ ಮಾಡೋಣ. ಈಗ ಎಲ್ಲ ಒಂದ್ಸಲಿ ಮಿಕ್ಸ್ ಮಾಡಿದ್ದಾಗಿದೆ. ನೀವು ನೋಡ್ಕೊಂಡು ಹಾಕೊಳ್ಳಿ. ಆಲೂಗಡ್ಡೆಯನ್ನು ಜಾಸ್ತಿ ಹಾಕಿದರೆ ನೀವು ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ. ಇವತ್ತು ನಾನು ಒಂದೇ ಒಂದು ಆಲೂಗಡ್ಡೆ ಹಾಕಿದ್ದೀನಿ, ಹಾಗಾಗಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ಬರೋಣ. ಸ್ವಲ್ಪ ಸ್ವಲ್ಪ ನೀರನ್ನೇ ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ನೀರು ಹಾಕ್ಕೋಬೇಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ವಡೆ ಹಿಟ್ಟಿರುತ್ತಲ್ಲ ಆ ಅದಕ್ಕೆ ನಾವು ಕಲಿಸ್ಕೊಂಡು ಬರೋಣ. ನೋಡಿ, ಕಲಸಿರುವಂಥ ಹಿಟ್ಟು ರೆಡಿಯಾಗಿದೆ. ಈ ಅದಕ್ಕೆ ನಾವು ಕಲಿಸ್ಕೋಬೇಕು. ನಾನು ಆಲ್ರೆಡಿ ಎಣ್ಣೆನೂ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ನೋಡಿ ಈ ಥರನ ಜಸ್ಟ್ ನಾವು ಯಾವುದೇ ರೀತಿ ವಡೆ ಮಾಡ್ತೀವೋ ಆ ರೀತಿಯೇ ಒಂದೊಂದನ್ನೇ ವಡೆ ಮಾಡ್ಕೊಂಡು ಎಣ್ಣೆಲಿ ಬಿಡೋಣ ಬನ್ನಿ. ಈಗ ನೋಡಿ ಎಣ್ಣೆನ ಕಾಯಕ್ಕಿಟ್ಟಿದೆ, ಎಣ್ಣೆನ ಕಾದಿದೆ. ಈಗ ನೋಡಿ ನಾನು ಒಂದೊಂದನ್ನೇ ವಡೆ ಥರನ ಇದನ್ನು ರೆಡಿ ಮಾಡಿ ಬಿಡ್ತಾಯಿದ್ದೀನಿ. ಇದೇ ರೀತಿ ಎಲ್ಲನ ಬಿಟ್ಕೊಂಡು ಬರೋಣ. ನಮ್ಗೆ ಎಷ್ಟು ಅರ್ಗೋ ಬೇಕೋ ಅಷ್ಟರ ನೋಡಿಕೊಂಡು, ಎಷ್ಟು ದಪ್ಪ ಬೇಕೋ ಅಷ್ಟು ನೋಡಿಕೊಂಡು ನಾವು ಎಣ್ಣೆಗೆ ಹಾಕೋಣ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತರಕಾರಿ ಮಕ್ಕಳಿಗೆ ಡೈರೆಕ್ಟಾಗಿ ಕೊಟ್ಟರೆ ತಿನ್ನೋಕ್ಕಾಗಲ್ಲ. ಈ ಥರನ ನಾವು ಏನಾದ್ರು ಒಂದು ಡಿಫ್ರೆಂಟಾಗಿ ಮಾಡಿಕೊಡ್ತಾಯಿದ್ರೆ ಅವ್ರಿಗೆ ಏನು ಮಾಡಿಕೊಟ್ವಿ ಏನು ತಿಂತೀವಿ ಅಂತಲೇ ಅವ್ರಿಗೆ ಗೊತ್ತಾಗಲ್ಲ. ಈ ಥರ ತರಕಾರಿ ಬಳಸಿ ಡಿಫ್ರೆಂಟಾಗಿ ಅಡುಗೆ ಮಾಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಈಗ ನೋಡಿ ಎಲ್ಲ ಹಾಕಿದ್ದಾಗಿದೆ. ಹಾಕಿದ ತಕ್ಷಣ ನಾವು ಯಾವುದೇ ಎಣ್ಣೆಗೆ ಹಾಕಿದ್ರೂ ಹಾಕಿದ ತಕ್ಷಣ ತಿರುವಿ ಹಾಕ್ಬಾರ್ದು, ಯಾಕಂದರೆ ಎಲ್ಲ ಬೇಗನೆ ಕರ್ಗೋಗ್ಬಿಡುತ್ತೆ. ಒಂದು 2 ಸೆಕೆಂಡ್ ಹಾಗೇನೆ ಬಿಟ್ಟರೆ ಆಮೇಲೆ ನಾವು ತಿರುವಿ ಹಾಕಿದ್ರೆ ಎರಡು ಕಡೆ ಚೆನ್ನಾಗಿ ಬೇಯುತ್ತೆ. ಈಗ ನೋಡಿ ಒಂದು 2 ಸೆಕೆಂಡ್ ಆಗಿದೆ. ನಾನು ಒಂದೊಂದನ್ನೇ ತಿರುವಿ ಹಾಕ್ತೀನಿ.
ನೋಡಿದ್ರೆ ಎಷ್ಟು ನೀಟಾಗಿ ವಡೆ ಎರಡು ಸೈಡನ್ನು ಬೇಗ ಬರುತ್ತೆ ಅಂತ. ಹಾಕಿದ ತಕ್ಷಣ ತಿರ್ಗಾಕಿದ್ರೆ ಅದು ತಿರ್ಗಾಕಕ್ಕೆ ಬರೋಲ್ಲ. ಹಾಗಾಗಿ ಒಂದು 2 ಸೆಕೆಂಡ್ ಆದಮೇಲೆ ನೀವು ತಿರ್ಗಾಕೊಳ್ಳಿ. ನೋಡಿ, ಈಗ ಎರಡು ಕಡೆನೇ ಬೆಂದಿದೆ. ಈಗ ನಾನು ಇವಾಗ ಒಂದು ಪ್ಲೇಟ್ಗೆ ಇದನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಗರಿ ಗರಿಯಾಗಿ ಸೌಂಡ್ ಕೇಳಿಸ್ತಾ ಇದೆಯಲ್ಲ ನಿಮಗೂ, ಎಷ್ಟು ಗರಿ ಗರಿಯಾಗಿರುತ್ತೆ. ಇವತ್ತು ನಾನೇನು ಕಡಲೆಬೇಳೆ ನೆನೆಸಿಲ್ಲ, ರುಬ್ಬಿಲ್ಲ, ಏನಿಲ್ಲ. ಎಷ್ಟು ಈಸಿಯಾಗಿ ಎಷ್ಟು ಸಿಂಪಲಾಗಿ ವಡೆ ಮಾಡಿದೆ ಅಂತ. ಇದೇ ರೀತಿ ಇನ್ನೊಂದ್ಸರಿ ನಾನು ವಡೆ ಮಾಡ್ಕೊಂಡು ತೋರಿಸ್ತೀನಿ. ನೋಡಿ, ಉಳಿದಿರುವಂಥ ಹಿಟ್ಟಲ್ಲಿ ಮತ್ತೆ ನಾನು ಇನ್ನೊಂದ್ಸರಿ ತಟ್ಬಿಟ್ಟು ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಇದು ಕೂಡ ಎರಡು ಸೈಡ್ ಬೆಂದಿದೆ. ಇದನ್ನು ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿರಲ್ಲ ಎಷ್ಟು ಈಸಿಯಾಗಿ ಎಷ್ಟು ಸಿಂಪಲಾಗಿ ಇವತ್ತು ಆಲೂ ವಡೆ ಮಾಡಿದೆ ಅಂತ. ನೀವು ಇದೇ ರೀತಿ ಮಾಡ್ತೀರಲ್ವ, ಮಾಡಿ ಒಮ್ಮೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಹೊಸ ಹೊಸ ವೀಡಿಯೋಗಳ ಜೊತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ.